ನಗರದ ಬಾಗಲಕೋಟೆ ವಿಶ್ವವಿದ್ಯಾಲಯದ ಸಭಾಭವನದಲ್ಲಿ ಪ್ರಥಮ ಸಂಸ್ಥಾಪನಾ ದಿನಾಚರಣೆ ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಾಗಲಕೋಟೆ ವಿಶ್ವವಿದ್ಯಾಲಯದ ಸಭಾಭವನದಲ್ಲಿ ಪ್ರಥಮ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಬಾಗಲಕೋಟೆ ವಿಶ್ವವಿದ್ಯಾಲಯ ಕುಲಪತಿಗಳಾದ ಆನಂದ್ ದೇಶಪಾಂಡೆ, ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಸಿಎಂ ತ್ಯಾಗರಾಜ, ನಾಡೋಜ ಎಚ್ ದಡ್ಡಿ, ಸಾಹಿತಿಗಳು ಹಾಗೂ ವಕೀಲರು ತಾತಾಸಾಹೇಬ್ ಬಾಂಗಿ, ಬಾಗಲಕೋಟೆ ವಿಶ್ವವಿದ್ಯಾಲಯದ ಹಣಕಾಸು ಅಧಿಕಾರಿ ಮಲ್ಲಿಕಾರ್ಜುನ್ ಮರಡಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಸಿಎಂ ತ್ಯಾಗರಾಜ ಹಾಗೂ ಆನಂದ್ ದೇಶಪಾಂಡೆ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯದ ಕುಲಪತಿಗಳು ಹಾಗೂ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ತುಂಬಾ ಜನ ತಿಳ್ಕೊಂಡ್ಬಿಟ್ಟಿದ್ದಾರೆ ಇಂಥದ್ರಿಂದ ಆಗುತ್ತೆ ಅಂತ. ಯಾವುದೇ ವಿಶ್ವವಿದ್ಯಾಲಯಗಳು ಖಂಡಿತವಾಗಿ ಕೂಡ ಟೊಳ್ಳಿನಿಂದ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಗಟ್ಟಿ ಇದ್ರೆ ಆಗ್ಲಿಕ್ಕೆ ಸಾಧ್ಯ. ನೀವು ಗಟ್ಟಿಯಾಗಿ ಹೇಗಾಗ್ತೀರಾ? ನಿಮ್ಮ ಭಾಷೆ ಸರಿ ಇದ್ದಾಗ, ಕೆಲಸ ಗೊತ್ತಿದ್ದಾಗ, ನಿಯಮಗಳ ಆಚರಣೆ ಮಾಡಿದಾಗ, ಕಡತ ಮಂಡಿಸಿದಾಗ ಪ್ರತಿ ಪುಟಾನು ಮಾತಾಡ್ಬೇಕು. ಖಂಡಿಗೆ ಒಂದೇನು, ಎರಡೇನು, ಮೂರೇನು, ನಾಲ್ಕೇನು ಅಂತ ಗಟ್ಟಿತನ ನಿಮ್ಮಲ್ಲಿ ಬೇಕು. ಮುಂದೆ ನಾನು ಸೋಲುತ್ತೇನೆ, ಶಿಫಾರಸು ನಿಮಗೆ ಬಿಡುತ್ತೇನೆ, ಅದು ಒಂದು ಫೈಲ್ ಬರೆಯೋ ರೀತಿನ. ಹಾಗಾಗಿ ನನ್ನ ನೌಕರ ಬಂಧುಗಳು, ಅಧ್ಯಾಪಕರು ಹೆಚ್ಚಿನ ಜವಾಬ್ದಾರಿ ವಹಿಸಬೇಕು. ಒಂದು ವಿಶ್ವವಿದ್ಯಾಲಯದ ಶಕ್ತಿ ವಿದ್ಯಾರ್ಥಿಗಳಾಗ್ತಾರೆ, ನೌಕರ ಬಂಧುಗಳಾಗ್ತಾರೆ, ಅಧ್ಯಾಪಕರಾಗ್ತಾರೆ. ಅಧ್ಯಾಪಕರು ಸಮಯಕ್ಕೆ ಸರಿಯಾಗಿ ಹೋಗ್ಬೇಕು. ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗೋದು, ಅರ್ಧ ಟೀ ಶರ್ಟ್ ಹಾಕೊಂಡು ಹೋಗೋದು, ಸಾಯಂಕಾಲ ಆದ್ರೆ ದಮ್ಮಲ್ಲೇ ದಮ್ಮು, ಅವ್ರ ಅಧ್ಯಾಪಕರ ಎಂತ ಶ್ರೇಷ್ಠ ನಾಡಲ್ಲಿದೆ ರಾನಡೆ ಹೆಸರಲ್ಲಿದೆ, ಸಿದ್ದು ನ್ಯಾಮಗೌಡರು ಬ್ರಿಡ್ಜ್ ಅಲ್ಲಿ ಇದೆ, ನಮ್ಮ ನಮ್ಮ ಇದ್ರಲ್ಲಿ ಬ್ಯಾಕ್ ವಾಟರ್ ಕಟ್ತಿದ್ರು. ಅಂತ ನಾಡಿಂದ ಬಂದ ಮಕ್ಕಳು ಹೇಗಿರ್ಬೇಕು ಅದ್ ಬೇಕದು ನೋಡಿ. ಯಾವುದೇ ಯುರೋಪ್ ದೇಶಗಳಿಗೆ ಹೋಗಿ ಹೆಮ್ಮೆಯಿಂದ I belong to this land, it is a land of soldiers, land of poets, land of warriors. ನಮ್ಮಲ್ಲಿ ಆ ಗರ್ವನೇ ಇಲ್ವಲ್ಲ ನಮ್ಗೆ. ನೋಡಿ, ಅಲ್ಲಿ ಎಷ್ಟು ಹೊಗಳ್ಕೊಂತಾರೆ ಗೊತ್ತಾ, ಸಣ್ಣ ಸಣ್ಣ ಹಳ್ಳಿ, ನಮ್ಮ ದೇಶದ ಸೈನಿಕ ಇವನು ನಮ್ನೆಲ್ಲ ಉಳಿಸಿದ್ದಾನೆ, ಈ ದೇಶದ ನಮ್ಮ ನದಿ ನೋಡಿ ಅಂತ. ನಮಗೆ ಒಂಚೂರು ಗರ್ವನೇ ಇಲ್ಲ, ಅಭಿಮಾನನೇ ಇಲ್ಲ ರಾನಡೆ ಅವ್ರ ಬಗ್ಗೆ, ಡ್ಯಾಮ್ಗಳ ಬಗ್ಗೆ, ನೆಲದ ಬಗ್ಗೆ, ಇತಿಹಾಸದ ಬಗ್ಗೆ, ಮಾನ್ಯುಮೆಂಟ್ಸ್ ಬಗ್ಗೆ, ನನ್ನ ತಾತನ ಬಗ್ಗೆ. ನಾನು ಚಪ್ಪಲಿ ಇಲ್ಲ ನನ್ನ ತಾತ ಹತ್ರ, ಆದ್ರೆ ತಾತ ಮನೆಯಲ್ಲಿ ತಗೊಂಡ್ಬಿಟ್ಟಿದ್ದಾರೆ. ಈಗ ಇವತ್ತು ನಾವು ಬರೀ ನೌಕರಿ ತಗೊಳಕ್ಕೆ ಮೇಲೆ ಕೆಳಗೆ ಮಾಡ್ತೀವಿ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಲವತ್ತರಲ್ಲಿ ಹೇಗೆ ಬದುಕಿ ಬಾಳಿರ್ಬೇಕು ಈ ಊರಿನಲ್ಲಿ ಅವರು.
ಬಾಂಗಿ ಸರ್ ಕೂಡ ಬಹಳ ಚೆನ್ನಾಗಿ ಹೇಳಿದ್ರು, the history, the flow, ಈ ಯೂನಿವರ್ಸಿಟಿ ಹೇಗೆ ಅಸ್ತಿತ್ವದಲ್ಲಿ ಬಂತು. ಅದೇ ಪ್ರಕಾರ ನಮ್ಮ ಡಾಕ್ಟರು ಏನೇನು ಚಾಲೆಂಜಸ್ ಬರ್ಬೋದು, ನಾವು ಹೇಗೆ ಪ್ರಿಪೇರ್ ಆಗಬೇಕು ಮುಂದಿನ ಚಾಲೆಂಜಸ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ಇಂಥ ಒಳ್ಳೆ ಒಂದು ಮಿಕ್ಸ್ ಆದಂತ ಒಂದು ವಿಚಾರಗಳು ಇವತ್ತು ವ್ಯಕ್ತಪಡಿಸಿದ್ದಾರೆ. ಇಂಥದ್ರಲ್ಲಿ ನಾನು ಏನ್ ಆಡ್ ಮಾಡ್ಬೇಕಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಒಂದು ವಿದ್ಯಾಸಂಸ್ಥೆ, an academic institute is not assessed in terms of the building, air condition classrooms ಅಥವಾ ಏನು ಒಳ್ಳೆ ಕ್ಯಾಂಪಸ್ ಇದೆ ಅದರ ಮೇಲೆ ಅಲ್ಲ. It is required, but to some extent. But ಒಂದು ವಿದ್ಯಾಸಂಸ್ಥೆ ಅಸೆಸ್ಮೆಂಟ್ ಮಾಡೋದು ಅಲ್ಲಿ ಇರುವಂತ ಟೀಚಿಂಗ್ ಲರ್ನಿಂಗ್ ಕಲ್ಚರ್, ಅಲ್ಲಿ ಇರುವಂತ ಆಂಬಿಯನ್ಸ್, the people associated, ಯಾವ ಪ್ರಕಾರದ ಜನರು ಆ ಸಂಸ್ಥೆ ಕೂಡ ಹೊಂದ್ಕೊಂಡಿದ್ದಾರೆ, ಈ ಪಾಯಿಂಟ್ಸ್ ಮೇಲೆ ಅಸೆಸ್ ಆಗುತ್ತೆ.